ಸ್ನೇಹಿತರೆ, ನೀವು ನೋಡ್ತಾ ಇರೋದು S T M mutton stall ಅಂತ. ಇದು ಬಂದು ಜಾಲಹಳ್ಳಿ ಕ್ರಾಸಿಂದ ನೀವು ರಾಜ್ಕುಮಾರ್ ಸಮಾಧಿಗೆ ಬರೋ ರೋಡಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಸಿಗುತ್ತೆ. ಇಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇವರು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಒಂದು ಚಿಕ್ಕ ಅಂಗಡೀಲಿ ಡೈಲಿ ಒಂದು ಮೇಕೆನ ಮಾತ್ರ ಆ, ಕುಯ್ದುಬಿಟ್ಟು ಮಟನ್ನ ಸೇಲ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇವಾಗ ಇವರು ಮಟನ್ ಕುಯ್ಯೋ ಸಂಖ್ಯೆ ಸಂಡೇ ಬಂದರೆ ಸಾಕು, ಸುಮಾರು ಅರವತ್ತರಿಂದ ಎಪ್ಪತ್ತು ಮೇಕೆನ ಸಂಡೇ ಹೊತ್ತು ಸೇಲ್ ಮಾಡ್ತಾರೆ. ಇಲ್ಲಿ ಮಟನ್ ವಿಶೇಷತೆಯೂ ಇದೆ ಸ್ನೇಹಿತರೆ. ನಿಮಗೆ ಇಲ್ಲ ಲೈವಲ್ಲಿ ಕೊಯ್ದು ಲೈವಲ್ಲಿ ಕಟ್ ಮಾಡಿಕೊಡ್ತಾರೆ. ಮಟನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ, ಅದು ಇದು ಎಲ್ಲ ಮಿಕ್ಸ್ ಅಂತೇನಿಲ್ಲ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೇಳಿರೋ ಮಟನ್ನ ಅವ್ರು ನಿಮಗೆ ತಲುಪಿಸ್ತಾರೆ. ಒಂದು ಸಾರಿ ಬನ್ನಿ, ಈ ಶಾಪ್ಗೆ ವಿಸಿಟ್ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಈ ಮಟನ್ ಶಾಪ್ ಯಾವ ಥರ ಇದೆ, ಇಲ್ಲಿ ಮಟನ್ ಯಾವ ಥರ ಕ್ವಾಲಿಟಿ ಅಂತ ಸಿಗುತ್ತೆ ಅನ್ನೋ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಮಟನ್ ತಿನ್ನಬೇಕಾದ್ರೆ ಹೋದಾಗ ಒಂದು ಎರಡು ಅವರ್ ಮೂರು ಅವರ್ ಬೇಯಿಸಿದ್ರು ಬೇಯಲ್ಲ. ಇಲ್ಲಿ ನಿಮ್ಗೆ ಯಾವ ಥರ ಮಟನ್ ಬೇಕೋ ಅದೇ ಥರ ಲೈವಲ್ಲಿ ಕಟ್ ಮಾಡಿ ನಿಮ್ಗೆ ಏನು ಬೇಕು, ನಿಮಗೆ ಬೋನ್ ಬೇಕಾ, ಆಮೇಲೆ ಚೆಸ್ಟ್ ಪೀಸ್ ಬೇಕಾ, ಏನು ಬೇಕು ಪ್ರತಿಯೊಂದು ನಿಮ್ಗೆ ಎಷ್ಟು ಬೇಕು ಅಷ್ಟೇ ಕೊಡ್ತಾರೆ.
ನಮಸ್ಕಾರ.
ನಮಸ್ಕಾರ.
ಸರ್, ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ಇದು?
ಸರ್, ನಮ್ದು ಎಕ್ಸಾಕ್ಟ್ ಆಗಿ ನಂದಿನಿ ಲೇಔಟ್ ಹಳೆ ಪೊಲೀಸ್ ಸ್ಟೇಷನ್ ಇದೆ. ಅಲ್ಲಿಂದ ಸ್ಟ್ರೈಟ್ ಬಂದ್ರೆ Kanteerava Nagar main road, F T A compound opposite, Brahmana block.
ಇವಾಗ ನಿಮ್ ಮಟನ್ ಸ್ಟಾಲ್ ನ ಸ್ವಲ್ಪ ನಮ್ಗೆ ಪರಿಚಯ ಮಾಡ್ಕೊಡ್ತೀರಾ?
ಸರ್?
ನಿಮ್ ಮಟನ್ ಸ್ಟಾಲ್ ನ ನಮ್ಗೆ ಪರಿಚಯ ಮಾಡ್ಕೊಡಿ.
ಹಾ, ಶೂರ್ ಸರ್, ಶೂರ್, ಮಾಡೋಣ.
Okay sir.
ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದ್ರು ಸರ್ ಸ್ಟಾರ್ಟ್? ನಮ್ದು thirty years forty years ಆಗಿದೆ ಸರ್. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದು, ಇವತ್ತು ತನಕ ವರ್ಷ ನಡೆಸ್ತಾ ಇದೀವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ತಂದೆ ಓಪನ್ ಮಾಡಿದ್ದು ಫಸ್ಟ್ ಇದು. ಅವಾಗ ಒಂದು ಎರಡು ಮರಿ ಕುಯ್ತಾ ಇದ್ವಿ. ಸೊ ಇವಾಗ ದೇವ್ರ ದಯೆಯಿಂದ ನಾವು ಸಂಡೇನೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಮರಿ ಕುಯ್ತೀವಿ. ಈ ದಿವಸದಲ್ಲಿ ಒಂದು ಅವರೇಜ್ ಡೈಲಿ ಒಂದು ಹದಿನೈದರಿಂದ ಇಪ್ಪತ್ತು ಕುಯ್ತೀವಿ ಸರ್.
ಸರ್, ಏನು ಇನ್ನೊಂದ್ಸಲ ಸಿಕ್ಸ್ಟಿ ಐದು ಮರಿ ಕುಯ್ತೀರಾ?
ಹಾ, ಸಂಡೇ ಬಂದು ಐವತ್ತರಿಂದ ಅರವತ್ತು ಮಿನಿಮಮ್ ಹೋಗಿ ಹೋಗುತ್ತೆ ಅಷ್ಟು.
ಓಕೆ.
ಯಾಕಂದ್ರೆ ಡೈಲಿ ಆರ್ಡರ್ಸ್ಗಳು ಇರುತ್ತೆ, ಹೋಟೆಲ್ಗಳು ಇರುತ್ತೆ, ಇದು ಆರ್ಡರ್ಸ್ಗಳು, ಆಮೇಲೆ ಇದು ಫಂಕ್ಷನ್ಗಳಿಗೂ ತಗೊಂತಾರೆ. ಸೊ ಎಸ್ಪೆಷಲಿ ಸಂಡೇ ಹೊತ್ತು ತುಂಬಾ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಸಂಡೇ ಹೊತ್ತು ಮರಿ ಜಾಸ್ತಿ ಇದ್ದಿದ್ದೀವಿ ನಾವು.
ಓಕೆ ಸರ್. ಸರ್, ಇವಾಗ ಒಳ್ಳೆ ಕ್ವಾಲಿಟಿ ಮರಿನ ಇವಾಗ ತುಂಬಾ ಮಟನ್ ತುಂಬಾ ತಿಂತಾರೆ. ಸಣ್ಣ ಸಣ್ಣ ಬಂತು ಮಟನ್ ತುಂಬಾ ಪ್ರಿಯರು.
ಹೌದು. ಹೌದು.
ಆಮೇಲೆ ಹಬ್ಬಗಳು ಬಂತು ತುಂಬಾ ಸಿಕ್ಕಾಪಟ್ಟೆ ತಿಂತಾರೆ ಮಟನ್. ಮಟನ್ ಅಂತ ಯಾವ ತರ ಕಂಡು ಸ್ವಲ್ಪ ತೋರಿಸ್ತೀರಾ ಸರ್?
ಸೊ ನಮ್ಮ ಅಂಗಡಿಯಲ್ಲಿ ಬಂದು ಯೂಶುವಲ್ ಆಗಿ ಸಿಗೋದೆಲ್ಲ ನಾಟಿ ಮರಿಗಳು. ಸೊ ನಾವು ಸಂತೆಗಳಿಗೆ ಹೋಗಲ್ಲ, ಅಲ್ಲಿ ಲೋಕಲ್ ಎಲ್ಲ ಹೋಗಲ್ಲ, ನಾವು ಹೋಗೋದೆಲ್ಲ ವಿಲೇಜ್ಗೆ. ವಿಲೇಜ್ ಈ ತರ ಮರಿಗಳು ಸಿಗುತ್ತೆ. ಇದು ತುಂಬಾ ದೊಡ್ಡದು ಇಲ್ಲ, ತುಂಬಾ ಚಿಕ್ಕದು ಇಲ್ಲ, ಮೀನ್ಸ್ ಬಲ್ಕು ಇರಲ್ಲ, ಬೆಳೆದು ಇರಲ್ಲ, ಒಂದು ಯಾವ ರೀತಿಯಲ್ಲಿ ಇರುತ್ತೆ. ಸೊ ಇಂಥ ಮರಿಗಳು ನಿಮ್ಗೆ ಏನಂದ್ರೆ ಬಿರಿಯಾನಿಗೆ ಆಗ್ಲಿ, ಡ್ರೈಗೆ ಆಗ್ಲಿ, ಫ್ರೈಗೆ ಆಗ್ಲಿ, ಸಾಂಬಾರ್ಗೆ ಆಗ್ಲಿ ತುಂಬಾ ಚೆನ್ನಾಗಿರುತ್ತೆ ಇದು. ಇದು ನೀವು ಸಂತೆಯಲ್ಲಿ ತರಲ್ಲ, ಹಳ್ಳಿ ಹೋಗ್ಬಿಟ್ಟು ಸರ್ಚ್ ಮಾಡಿ ಹುಡುಕಿ ಕಾಡಲ್ಲಿ ತರೋದು ನಾವು.
ಅಂದ್ರೆ ಎಷ್ಟು ಯಾವ ತರ ಯಾವ ತರ ಹೋಗ್ತೀರಾ ಸರ್ ನೀವು ತರ?
ಇವಾಗ ನಮಗೆ ಹಳ್ಳಿ ಹಳ್ಳಿ ಒಂದು ಟೈಅಪ್ಗಳಿರುತ್ತೆ. ಸೊ ಈ ಹಳ್ಳಿ ಈ ತರ ಮರಿ ಇದೆ ಅಂತ ನಾವು ಡೈಲಿ ವೀಕ್ಲಿ ಸಿಕ್ಸ್ ಡೇಸ್ ಹೋಗ್ತಾನೆ ಇರ್ತೀವಿ. ಸೋಮವಾರ ಅಂದ್ಬಿಟ್ಟು ಆರು ದಿನ ನಾವು ಹಳ್ಳಿಗಳು ಹೋಗ್ತಾನೆ ಇರ್ತೀವಿ. ಹೋಗಿ ನಮಗೆ ಬೇಕಿರೋದನ್ನ ಆಯ್ದು ಆಯ್ದು ನನ್ನ ಅಂಗಡಿಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ನಾಟಿ ಮರಿ ಮಾತ್ರ ನಾವು ತರೋದು.
ಸರ್, ಇವಾಗ ನಾಟಿ ಮರಿನೇ ಅಂತ ಹೆಂಗ್ ಗೊತ್ತಾಗುತ್ತೆ ಸರ್?
ಮಟನ್ ಅಲ್ಲಿ ನೋಡಿ, ಈ ತರ ಬಂದ್ರೆ ಇದು ನಾಟಿ ಇದು.
ಓಕೆ.
ಸೊ ಇದರಲ್ಲಿ ಫುಲ್ ಕಂಪನಿ ಬರುತ್ತೆ, ತುಂಬಾ ಲೆಂತಿ ಬರುತ್ತೆ. ನಿಮ್ಗೆ ಇದ್ರಲ್ಲಿ ಮಟನ್ ಎಲ್ಲ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಇದೆಲ್ಲ ಮೂಳೆ ಬಿಟ್ಟಿರುತ್ತೆ. ಸೊ ಅದೆಲ್ಲ ಒಂಥರ ನಿಮ್ಗೆ ಸಿಗೋದೇ ಇಲ್ಲ, ಮಾರೋದು ಇಲ್ಲ. ತುಂಬಾ ಜನ ಕೇಳ್ತಾರೆ ಅದು, ಲೈಕ್ ಸ್ವಲ್ಪ ಸ್ವಲ್ಪ ಜನ ಇದು ಗೊತ್ತಿರೋದು ಅಂತ. ನಾವು ಹೋಗ್ತಾನೆ ಹೇಳ್ತೀವಿ, ನೀವೆಲ್ಲ ಸಿಗಲ್ಲ, ಸಿಗೋದು ಇದ್ರೆ ಅದು ಏನಿದೆ ಇದೇ ಟೈಪ್ ಮರಿಗಳೇ ನಮ್ಮ ಅಂಗಡಿಯಲ್ಲಿ ಪೂಜೆಯಿಂದ ಸಾಯಂಕಾಲ ತನಕ ತೆಗೆಯೋದು. ಸೆವೆನ್ ಡೇಸ್ ಇರುತ್ತೆ, ಇದೇ ಮರಿ ತೆಗೆಯೋದು. ಸೋಮವಾರ ದಿವಸ ರಜೆ ಇರುತ್ತೆ, ಸೋಮವಾರ ರಜೆ ಇರುತ್ತೆ.
ಸರ್, ಇವಾಗ ಟಗರು ಇವಾಗ ಇವಾಗ ಕೆಲವೊಬ್ರು
ಹ್ಮ್ ಹೌದು, ನಮಗೆಲ್ಲ ಇದು ಬಂದು ತೆಗಿತೀವಿ.
ಮಟನಲ್ಲಿ ಮಿಕ್ಸ್ ಮಾಡ್ತಾರೆ.
ಇದರಲ್ಲಿ ಗಂಡು ತಗಲಿ ಸಿಗುತ್ತೆ, ಮತ್ತು ತಗಲಿದು ಇದು ಗಂಡು ಮೇಲ್ದು, ಅದು ಫೀಮೇಲ್, ಅಷ್ಟೇ ಡಿಫ್ರೆನ್ಸ್. ಮಟನ್ ಬಂದ್ರೆ ಇದು ಅದೇ ಕ್ವಾಲಿಟಿ, ಇದು ಅದೇ ಕ್ವಾಲಿಟಿ, ಏನು ಚೇಂಜ್ ಇಲ್ಲ. ನೀವು ಅಷ್ಟೇ ಗಂಡು ಮೇಕೆ ಬರುತ್ತೆ, ಅಲ್ಲಿ ಫ್ರಂಟ್ ಅಲ್ಲಿ ಇದೆ.
ಫ್ರಂಟ್ ಅಲ್ಲಿ.
ಹಾ, ಬರುತ್ತೆ, ಹೆಣ್ಣು ಮೇಕೆನೂ ಬರುತ್ತೆ. ಹೆಣ್ಣು ಮೇಕೆ ತುಂಬಾ ರೇರ್ ಇರೋದು ನಾವು. ಗಂಡು ಮೇಕೆ ಜಾಸ್ತಿ, ಈ ತರ ಪತ್ನಿ ಜಾಸ್ತಿ, ತಗಲಿ ಜಾಸ್ತಿ, ಇದೇ ಜಾಸ್ತಿ ಅಂಗಡಿ.
ಓಕೆ ಸರ್, ಇವಾಗ ಕಸ್ಟಮರ್ ಅನುಕೂಲ ಹೆಚ್ಚು ಜಾಸ್ತಿ ಆಗಿದೆ ಸರ್.
ಏನು ಪ್ರೈಸ್ ಪ್ರೈಸ್ ನಾವು ಟೂ ಇಯರ್ಸ್ ಏಟ್ ಹಂಡ್ರೆಡ್ ಇತ್ತು ನಮ್ದು. ಟೂ ಇಯರ್ಸ್ ಏನು ಮಾಡಿಲ್ಲ. ಅವ್ರು ನಿಮಗೆ ಗೊತ್ತು, ಡೀಸೆಲ್ ಫ್ಯೂಯಲ್ ಎಲ್ಲ ಜಾಸ್ತಿ ಆಗಿದೆ, ಟ್ರಾನ್ಸ್ಪೋರ್ಟ್ ಎಲ್ಲ ಜಾಸ್ತಿ ಆಗಿದೆ. ಏನು ಹಳ್ಳಿಗಳಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಬೆಂಗಳೂರಲ್ಲಿ ಏನ್ ನಡೀತಾ ಇದೆ ಅಂತ. ಸೊ ನಮಗೆ ಇವಾಗ ಹಳ್ಳಿಗಳೆಲ್ಲ ಸೆವೆನ್ ಏಟ್ ಏಟ್ ಹಂಡ್ರೆಡ್ ಅಲ್ಲೇ ಬೀಳ್ತಾ ಇದೆ ನಮಗೆ. ಸೊ ಅದಕ್ಕೆ ನಾವು ಇವಾಗ ಪ್ರೆಸೆಂಟ್ ಒಂದು ದಸರಾದಿಂದ ತರ್ಟಿ ರುಪೀಸ್ ಜಾಸ್ತಿ ಮಾಡಿದ್ವಿ. ಪರ್ ಕೆಜಿ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಫಂಕ್ಷನ್ ಎಲ್ಲ ಮಾಡೋರು ಲಾಕ್ ಲಾಕ್ ಅಂದ್ರೆ
ನಾವು ಹಂಡ್ರೆಡ್ ಪರ್ಸೆಂಟ್ ಬಲ್ಕ್ ಹಾಕಿರ್ತೀವಿ. ಬಲ್ಕ್ ಪ್ರೈಸ್ ನಾವು ನಾವು ಜಾಸ್ತಿ ಅಜಗಜಾಂತರ ವ್ಯತ್ಯಾಸ ಮಾಡಲ್ಲ. ಯಾಕಂದ್ರೆ ನೂರು ಕೆಜಿ ತಗೊಂಡ್ರೆ ಇದೇ ಕ್ವಾಲಿಟಿ ಕೊಡ್ಬೋದು, ಒಂದು ಕೆಜಿ ತಗೊಂಡ್ರೆ ಇದೇ ಕ್ವಾಲಿಟಿ ಕೊಡ್ಬೋದು. ಸೊ ಫಂಕ್ಷನ್ ಎಲ್ಲ ಕೊಡ್ತೀವಿ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು seven eighty eight hundred depend upon the need. ಇವಾಗ ಸ್ವಲ್ಪ ಜನ ಕಡಿಮೆ ಬೇಕು ಅಂತ ನಮ್ಗೆ ಈ ಥರ ಫಂಕ್ಷನ್ ಅವಾಗೆಲ್ಲ ಪ್ರೈಸ್ ಅದೇ ಇರುತ್ತೆ. ಏಟ್ ಫಾರ್ಟಿ ಏನು ಅಂಗಡಿಯಲ್ಲಿ ಇದ್ದಾಗ ಅದೇ ಪ್ರೈಸ್ ಇರುತ್ತೆ.
ಸರ್, ನಿಮ್ಮ ಹತ್ರ ಏನೇನು ವೆರೈಟಿ ಮಟನ್ ಸಿಗುತ್ತೆ ಸ್ವಲ್ಪ ತೋರಿಸಿದ್ರೆ?
ನಮ್ಮಲ್ಲಿ ನೋಡಿ ಮಟನ್ ಸಿಗುತ್ತೆ. ಇದು ಬಂದು ಚಾಪ್ಸ್ ಇದೆ, ಚಾಪ್ಸ್ ಪೀಸು.
ಚಾಪ್ಸ್.
ಕೈಮಾ ಇವಾಗ ಖಾಲಿ ಆಗಿದೆ, ಕೈಮಾನು ಸಿಗುತ್ತೆ, ಕಡ್ಡಿ ಖಾಲಿ ಆಗಿದೆ. ಅದು ಬಿಟ್ಟರೆ ತಲೆಕಾಯಿ ಸಿಗುತ್ತೆ, ರೋಟಿ ಸಿಗುತ್ತೆ, ಬ್ರೆಡ್ ಸಿಗುತ್ತೆ. ಮಟನ್ ಅಲ್ಲಿ ನಮಗೆ ಅಂಗಡಿಯಲ್ಲಿ ಎಲ್ಲ ವಿಧವಾದ ಎಲ್ಲ ವೆರೈಟೀಸು ಸಿಗುತ್ತೆ.
ಸರ್, ಕಸ್ಟಮರ್ ಯಾವ ತರ ಹ್ಯಾಪಿ ಆಗಿದ್ದಾರೆ ನಿಮ್ಮ?
ತುಂಬಾ ಫಾರ್ಟಿ ಇಯರ್ಸ್ ಅಂದ್ರೆ ಏನು ಸುಮ್ಮನೆ ಅಲ್ಲ. ಅದು ಇವಾಗಿನ ಜನರೇಷನ್ ಅಲ್ಲಿ ಒನ್ ಟೂ ಇಯರ್ಸ್ ಎಲ್ಲ ಶೆಡ್ಯೂಲ್ಗಳಾಗ್ಬಿಡ್ತಾ ಇರುತ್ತೆ. ಸೊ ನಾವು ಫಾರ್ಟಿ ಇಯರ್ಸ್ ಇಂದ ಪ್ಲಸ್ ಆಗ್ತಿದೆ ವಿನಃ ಮೈನಸ್ ಅಂತ ಆಗ್ತಿಲ್ಲ ನಮ್ಗೆ. ಅವಾಗ ಒನ್ ಮಂತ್ ಸ್ಟಾರ್ಟ್ ಮಾಡಿರೋದು ಇವತ್ತಿಗೆ ನಲ್ವತ್ತರಿಂದ ಐವತ್ತು. ದಸರಾ ಯುಗಾದಿಯಲ್ಲಿ ಅಂತೂ ಹಂಡ್ರೆಡ್ ಎಬೋನು. Dasara hundred hundred above, minimum hundred. ಅದು minimum maximum one thirty one forty ತನಕ ದಸರಾ ಯುಗಾದಿಯಲ್ಲಿ ಕುಯ್ದು ತಿಂತೀವಿ.
ಆದ್ರೆ ನೀವು ಎಷ್ಟೇ ಜನ ಬಂದ್ರು, ಹೋಗಲ್ಲ, ಇನ್ನೂರು ಜನ ಬಂದ್ರು ಬರ್ತಾರೆ.
ಆರಾಮ್ ಆರಾಮ್ ತಗೊಂಡೋಗ್ಬೋದು. ಬೆಳಿಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಎಂಟು ಎಂಟೂವರೆ ತನಕ ಹಂಡ್ರೆಡ್ ಪರ್ಸೆಂಟ್ ಮರಿ ಸಿಗುತ್ತೆ. ಡಿಪೆಂಡ್ ಆನ್ ಸ್ಟಾಕ್. ಇಲ್ಲ ಸಮಟೈಮ್ಸ್ ಬೇಗ ಖಾಲಿ ಆಗುತ್ತೆ. ಇವಾಗ ಬೇಗ ಖಾಲಿ ಆದ್ರೆ ನಾವೆಲ್ಲ ಔಟ್ಸೈಡ್ ಇಂದ ಬೇರೆ ಕಡೆಯಿಂದ ತಂದು ಮಾರಲ್ಲ. ಇಷ್ಟು ಹೋಗ್ಬಿಟ್ಟು ಅಲ್ಲಿ ನಾನು ತಂದು ಮಾರಲ್ಲ. ಅವಾಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆದಾಗ ಒಂದು ಏಳು ಗಂಟೆ ಎಂಟು ಗಂಟೆಗೆ ಅಂಗಡಿ ಕ್ಲೋಸ್ ಆಗುತ್ತೆ. ಬಟ್ ಯೂಶುವಲಿ ಬೆಳಿಗ್ಗೆ ಏಳರಿಂದ ಸಾಯಂಕಾಲ ಏಳುವರೆ ಎಂಟು ಗಂಟೆ ಅಂತ ಮಟನ್ ಸಿಕ್ಕೇ ಸಿಗುತ್ತೆ. ಸ್ಟಾಫ್ಗಳ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸರ್.
ನಮ್ಮಲ್ಲಿರೋ ಸ್ಟಾಫ್ ಎಲ್ಲ ಎಕ್ಸ್ಪೀರಿಯನ್ಸ್ ಪ್ಲಸ್ ಎಕ್ಸ್ಪರ್ಟ್. ಕಟಿಂಗ್ ಅಂದ್ರೆ ನೀವು ನೋಡ್ಬೋದು, ಒಂದು ಪೀಸ್ ಆಗ್ಲಿ ಫಾರ್ಟಿ ಗ್ರಾಮ್ ಬೇಕಂದ್ರೆ ಅದು ಹತ್ತು ಕೆಜಿ ತಗೊಂಡು ಹತ್ತು ಕೆಜಿ ಫಾರ್ಟಿ ಗ್ರಾಮೇ ಬರುತ್ತೆ. ನೂರು ಕೆಜಿ ಫಾರ್ಟಿ ಗ್ರಾಮೇ ಬರುತ್ತೆ. ಇಲ್ಲ ಗ್ರಾಮ್ ಪೀಸ್ ಹಂಡ್ರೆಡ್ ಗ್ರಾಮ್ ಬೇಕಂದ್ರೆ ಅದೇ ರೀತಿ. ಸೊ ಅದೆಲ್ಲ ಎಕ್ಸ್ಪರ್ಟ್ ಇಂದ ಮಾತ್ರ ಸಾಧ್ಯ. ಲೋಕಲ್ ಅಲ್ಲಿ ಬಂದು ಇರ್ತಾರಲ್ಲ, ಅವರೆಲ್ಲ ಫುಲ್ ಮಾಡ್ಬಿಡ್ತಾರೆ. ಸೊ ಹಂಗಿಲ್ಲ, ನಮ್ಮಲ್ಲಿರೋ ಅಂಗಡಿಯಲ್ಲಿ ಇಲ್ಲಿ ನೋಡ್ಬೋದು, ಈ ತರ ಕೌಂಟರ್ ನೋಡ್ಬೋದು, ಎಲ್ಲ ಎಕ್ಸ್ಪೀರಿಯನ್ಸ್ ಇರೋದು. ಸುಮಾರು ಎಲ್ಲರಿಗೂ ಒಬ್ಬೊಬ್ರು ಕಡಿಮೆ thirty years twenty five experience ಪರ್ಸನ್ಗಳು ಇರೋದು. ಇನ್ನು ಒಳಗಡೆ ಸ್ಟಾಫ್ ಇದ್ದಾರೆ, ಕ್ಲೀನಿಂಗ್ ಸ್ಟಾಫ್ ಬೇರೆ ಸೆಕ್ಷನ್. ಎಲ್ಲರೂ ಪ್ರತಿಯೊಬ್ಬರಿಗೂ ಒಂದು ಟೆನ್ ಇಯರ್ ಸರ್ವಿಸ್ ಇದ್ದೇ ಇರುತ್ತೆ ಮಿನಿಮಮ್.
ಓಕೆ ಸರ್, ಹಾಗೆ ಇನ್ನೊಂದು ಸರಿ ನಿಮ್ಗೆ ಅಡ್ರೆಸ್ ಹೇಳ್ಬಿಡಿ.
ನಮ್ದು exact address number nineteen, Grameen block, S T main road, Kanteerava studio main road, ಎರಡನೇ ಕಾಂಪೌಂಡ್ ಆಗೋಗಿದ್ದು ಬಂದು ನೈಂಟಿ ಸಿಕ್ಸ್. ಲ್ಯಾಂಡ್ ಮಾಡ್ಬೇಕಂದ್ರೆ ನಿಮಗೆ ಬೆಂಗಳೂರು ಪೊಲೀಸ್ ಸ್ಟೇಷನ್, ಊರು ಪೊಲೀಸ್ ಸ್ಟೇಷನ್ ಹಳೇದು, ಅದು ಶಟ್ ಡೌನ್ ಆಗಿದ್ರೆ ಅದು ಪಕ್ಕದಲ್ಲೇ.
ಸರ್, ಹಾಗೆ ಟೈಮಿಂಗ್ ಒಂದು ಏನು?
ಸರ್, ಟೈಮಿಂಗ್ಸ್ ಟ್ಯೂಸ್ಡೇಯಿಂದ ಸ್ಯಾಟರ್ಡೆ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆ. ಸಂಡೇ ಮಾತ್ರ ಬಂದು ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ. ಮಂಡೇ ಒಂದು ದಿನ ರಜೆ ಇರುತ್ತೆ.
ಸರ್, ನೀವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿರುವಂತ ಸ್ಟಾಲ್ ಇದು.
ಹೌದು.
ಇಲ್ಲಿಂದ ಇವಾಗ ದೊಡ್ಡ ಸ್ಟಾಲ್ಗೆ ಶಿಫ್ಟ್ ಆಗಿದ್ದೀರಾ. ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ನೀವೇ ನೋಡ್ಬೋದು, ನಾವು ಅಂಗಡಿ ತಗೊಂಡಾಗ ಇಷ್ಟೇ ನಮಗೆ ಕೊಟ್ಟಿದ್ದು ಬಾಡಿಗೆಗೆ. ಆ ಕಡೆ ಶೆಡ್ ಇರ್ಲಿಲ್ಲ, ಏನೇನು ಇರ್ಲಿಲ್ಲ. ಈ ರೋಡ್ ಅಷ್ಟೇ ಸಿಂಗಲ್ ಮನ್ ರೋಡ್ ಇದ್ದಿದ್ದು. ಆ, ನೀವೇ ಲೆಕ್ಕ ಹಾಕ್ಬೋದು ತರ್ಟಿ ಫಾರ್ಟಿ ಇಯರ್ಸ್ ಬ್ಯಾಕ್ ಅಂದ್ರೆ ಹೇಗಿರುತ್ತೆ ಅಂತ. ಅವಾಗ ನಮ್ಗೆ ಇಷ್ಟು ಅಂಗಡಿ ಕೊಟ್ಟಿದ್ದು. ಇದಕ್ಕೆ ಬಾಡಿಗೆ ನಾವು ಎಷ್ಟು ಇನ್ನೂರ ಐವತ್ತು ರೂಪಾಯಿ ಆ ಟೈಮಲ್ಲಿ. ಒಂದ್ ಮರಿ ಕುಯ್ದು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಮಾರಿದ್ವಿ. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ದೊಡ್ಡದಿಂದ ನಾವು ಈ ಮಟ್ಟ ಈ ಮಟ್ಟಕ್ಕೆ ಬೆಳೆದಿದ್ದೀವಿ ನಾವು.
ಕಟ್ಟಿಂಗು ಎಲ್ಲ ಇಲ್ಲೇ ಸ್ಟಾ ಮಾಡಿದ್ ನಾವು ಸ್ಟಾರ್ಟಿಂಗು. ಬಟ್ ಇವಾಗ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಮಾಡಿ ಆ ಕಡೆ ಎಲ್ಲ ಶಿಫ್ಟ್ ಮಾಡಿದೀವಿ. ಇದು ಸ್ವಲ್ಪ ದಿವಸದ ಮಟ್ಟಿಗೆ ಓನ್ಲಿ ಫಾರ್ ಜನರಿಗೆ ಗೊತ್ತಾಗ್ಲಿ ಅಂತ ಇಟ್ಟಿದೀವಿ. ಅದಾದ್ಮೇಲೆ ಇದನ್ನ ಎಲ್ಲ ಪೂರ್ತಿ ಡೆಮಾಲಿಷ್ ಮಾಡಿ ಇದು ಬೇರೆ ಗೊತ್ತಾಗ್ಬಿಡ್ತೀವಿ. ಬಟ್ ನಮ್ಮ ಹ್ಯಾಂಡ್ ಓವರ್ ಇರುತ್ತೆ. ಬಟ್ ಮತ್ತೊಂದೆಲ್ಲ ಬಂದು ಆ ಕಡೆನೇ ಇರುತ್ತೆ. ಬಟ್ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ಸಾವಿರದ ಒಂಬೈನೂರ ತೊಂಬತ್ತಲ್ಲಿ ಸ್ಟಾರ್ಟ್ ಮಾಡಿದ್ದು ಅಂತ ಇದೇ ಜಾಗ ಇಲ್ಲಿ ನಾವು ಇವತ್ತು ಏನೇ ಇದೆ ಅದೇ ತರ ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ, ಮಟನ್ ಮೇಂಟೈನ್ ಮಾಡಿದೀವಿ, ಜನರು ಪೂರ್ತಿ ವಿಶ್ವಾಸ ಗೆದ್ದಿದೀವಿ. ಬೇಕಾದ್ರೆ ನಮ್ಮ ಅಂಗಡಿಯಲ್ಲಿ ನೋಡಿರ್ಬೋದು, ಜನ ಇದು ಕಡಿಮೆ, ಯೂಶುವಲಿ ಇವಾಗೆಲ್ಲ ಕಡಿಮೆ. ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಹತ್ತು ಗಂಟೆ ತನಕ ಸುಮಾರು ಒಂದು ಕಾಲು ಅರ್ಧ ಕಿಲೋಮೀಟರ್ ಲೈನ್ ಇರುತ್ತೆ. ಎಷ್ಟೋ ಟೆನ್ ಓ ಕ್ಲಾಕ್ ಮೇಲೆ ಸ್ವಲ್ಪ ರಶ್ ಕಡಿಮೆ ಆಗುತ್ತೆ.
ಸ್ನೇಹಿತರೆ, ಇದೇ ನೋಡಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸ್ಟಾರ್ಟ್ ಆದಂತಹ ಒಂದು ಚಿಕ್ಕ ಮಟನ್ ಸ್ಟಾಲು ಇವಾಗ ತುಂಬ ದೊಡ್ಡದಾಗಿ ಬೆಳೆದಿದೆ. ಇದೇ ಥರ ಬೆಳೀಲಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.